ಇರುತ್ತೆ. ಲಕ್ವ ಅಂದ್ರೆ ಏನು ನಿಮಗೆ ಗೊತ್ತಿರೋ ಹಾಗೆ ನಮ್ಮಲ್ಲಿರೋ ಎಲ್ಲ ಆರ್ಗನ್ಸ್ಗಳಿಗೆ, ಎಲ್ಲ ಅಂಗಾಂಗಗಳಿಗೆ ಆಕ್ಸಿಜನ್ ಬೇಕಾಗುತ್ತೆ. ಆಕ್ಸಿಜನ್ ಸಪ್ಲೈ ಮಾಡೋದು ನಮಗೆ ಮೇನ್ಲಿ ರಕ್ತ. ಸೊ ಈ ಇದರಲ್ಲಿ ಬ್ರೈನಿಗೂ ಅಷ್ಟೇ ಇಂಪಾರ್ಟೆಂಟ್. ಬ್ರೈನು ನಮ್ಮ ಬಾಡಿಯ 22% ಅಷ್ಟೇ ಅದು ತೂಕದ ಪ್ರಮಾಣ ಇದ್ರೂ ಅದು ನಮಗೆ ಇಡೀ ದೇಹದಲ್ಲಿ ಬೇರೆ ಎಲ್ಲ ತಗೊಳೋಕ್ಕಿಂತ 20% ಏನು ನಮ್ದು ಎನರ್ಜಿ ಇದಾಗುತ್ತೋ 20% ಅದು ಉಪಯೋಗಿಸುತ್ತೆ. ಸೊ ಅದಕ್ಕೆ ಆಕ್ಸಿಜನ್ ಇದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಸೊ ಈ CVA ಯಾವಾಗ ಆಗುತ್ತೆ ಅಂದರೆ ಅದಕ್ಕೆ ನಮಗೆ ಆಕ್ಸಿಜನ್ ಸಿಗದೆ ಇರುವಾಗ, ಬ್ರೈನ್ ಸೆಲ್ಸ್ಗೆ ಯಾವಾಗ ಆಕ್ಸಿಜನ್ ಸಿಕ್ಕೋದು ಕಡಿಮೆ ಆಗುತ್ತೆ, ಯಾವಾಗ ಸಿಕ್ಕೋದು ಇಲ್ಲವೇ ಇಲ್ಲ, ಆವಾಗ ನಮಗೆ ಸ್ಟ್ರೋಕ್ ಅಂತ ಆಗುತ್ತೆ. ಈ ಸ್ಟ್ರೋಕು ನಿಮಗೆ ಎರಡು ಥರ ಆಗ್ಬೋದು. ಒಂದು ಇಸ್ಕಿಮಿಕ್ ಸ್ಟ್ರೋಕ್ ಅಂತಾರೆ, ಅಂದರೆ ಅದು ರಕ್ತ ಸಂಚಾರ ಕಂಪ್ಲೀಟ್ ಆಗಿ ಸ್ಟಾಪ್ ಆಗೋದು. ಅದರಲ್ಲಿ ಬ್ಲಡ್ಡು ಹೆಪ್ಪುಗಟ್ಟಿ ಅಲ್ಲಿ ಹೋಗಿ ಸಿಕ್ಕಾಕೊಂಡು ಆ ರಕ್ತನಾಳನ ಬ್ಲಾಕ್ ಮಾಡೋದ್ರಿಂದ ಆ ರಕ್ತನಾಳ ಯಾವ ಯಾವ ಪೋರ್ಷನ್ ಆಫ್ the ಬ್ರೈನಿಗೆ ಸಪ್ಲೈ ಮಾಡ್ತಾ ಇತ್ತೋ ಆಕ್ಸಿಜನ್ನು, ಅದಷ್ಟು ಇದು ಫಸ್ಟು ಇಸ್ಕೀಮಿಯಾ ಆಗುತ್ತೆ. ಅದಾದ್ರ ಮೇಲೆ ಇನ್ನು ಇದು ಒಂದು 10ರಿಂದ 15 ಸೆಕೆಂಡ್ವರೆಗೆ ಮಾತ್ರ ತಡ್ಕೊಳೋ ಶಕ್ತಿ ಇರುತ್ತೆ. ಅದಾದ್ರ ಮೇಲೆ ನಿಮಗೆ ಸಿಂಪ್ಟಮ್ಸ್ ಬರೋಕ್ಕೆ ಶುರುವಾಗುತ್ತೆ. ಇದು ಇಸ್ಕಿಮಿಕ್ ಸ್ಟ್ರೋಕ್ ಅಂತೀವಿ. ಅದಾದ ಇನ್ನೊಂದು ಹೆಮರೇಜಿಕ್ ಸ್ಟ್ರೋಕ್. ಈಗ BP ಜಾಸ್ತಿ ಆದವ್ರಿಗೆ ಏನಾಗುತ್ತೆ ಅಂತಂದ್ರೆ ರಕ್ತನಾಳ ಎಲ್ಲಾರು ಒಂದ್ ಕಡೆ ಅದು ಪೈಪ್ ಹೇಗೆ ನಮ್ದು ಹಳೇದಾಗ್ತಾ ಇದ್ದಂಗೆನೆ ಸಣ್ಣಕ್ಕೆ ತೂತಾಗೋದು ಆ ಥರ ಆಗುತ್ತೆ. ಅದೇ ಥರನೇ ರಕ್ತನಾಳ ಒಡೆದೋಗೋ ಸಾಧ್ಯತೆ ಇರುತ್ತೆ. BP ಜಾಸ್ತಿ ಆದಾಗ ರಕ್ತನಾಳ ಒಡೆದೋಗಿ ತಲೆಯಲ್ಲೇ ರಕ್ತಸ್ರಾವ ಆಗುತ್ತೆ. ಇದು 13% ಇದರಲ್ಲಿ ಇದು ಬ್ಲೀಡಿಂಗ್ ಇರುತ್ತೆ. ಇನ್ನು 73% ಅಲ್ಲಿ ಏನಾಗುತ್ತೆ ಅಂತಂದ್ರೆ ನಮಗೆ ಈ ಇಸ್ಕಿಮಿಕ್ ಸ್ಟ್ರೋಕ್ಸ್ ಅಂತ ಹೇಳ್ತೀವಿ. ಈಗ ಅದಕ್ಕೆ ನಾವು ಏನಾಗುತ್ತೆ ಅಂತಂದ್ರೆ BP ಇದ್ದಾಗ ಇದು ಹೋಗ್ಬಿಟ್ಟು ರಕ್ತ ಪ್ರೆಷರ್ ಜಾಸ್ತಿ ಇದ್ದಾಗ ವಾಲ್ಸ್, ಈ ಏನು ರಕ್ತನಾಳ ಇರುತ್ತೆ ಅದ್ರ ಗೋಡೆಗಳ ಮೇಲೆ ಪ್ರೆಷರ್ ಜಾಸ್ತಿ ಆಗಿ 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 ಅದು ಸವಿತಾ ಬರುತ್ತೆ. ಅವಾಗ ಅದ್ರ ಜೊತೆಗೆ ನಮ್ಗೆ ಈಗ ಏನಾಗುತ್ತೆ, ವಯಸ್ಸಾದಂಗೆ ಕೊಲೆಸ್ಟ್ರಾಲ್ ಕೂಡ ಜಾಸ್ತಿ ಆಗುತ್ತೆ. ಕೊಲೆಸ್ಟ್ರಾಲ್ ಜಾಸ್ತಿ ಆದಂಗೆ ಈ ಕೊಲೆಸ್ಟ್ರಾಲ್ ಎಲ್ಲ ಆ ರಕ್ತದ ಇದ್ರ ನಾಳದ ವಾಲ್ ಮೇಲೆ ಡೆಪಾಸಿಟ್ ಆಗ್ತಾ ಹೋಗುತ್ತೆ. ಇದು ಡೆಪಾಸಿಟ್ ಆಗ್ತಾ ಹೋದಂಗೆನೆ ಮತ್ತೆ ಸ್ವಲ್ಪ ಸ್ವಲ್ಪ ಡೆಪಾಸಿಟ್ ಆದಂಗೆ ತೊಂದರೆ ಇಲ್ಲ. ಅದಾದ ಮೇಲೆ ಅದ್ರದ್ದು ಸಂಕುಚಿತಗೊಳ್ತಾ ಹೋಗುತ್ತೆ. ಆ ಲ್ಯೂಮನ್ ಏನಿರುತ್ತೆ ಅದು ಸಣ್ಣ ಆಗ್ತಾ ಹೋಗುತ್ತೆ. ಅದ್ರ ಮೇಲ್ಗಡೆ ನಿಮ್ಗೆ ಎಲ್ಲಾರು ರಕ್ತ ಹೆಪ್ಪುಗಟ್ಟಿದ್ರೆ ಅದು ಫುಲ್ ಕ್ಲೋಸ್ ಆಗುತ್ತೆ. ಆವಾಗಲೇ ನಿಮಗೆ ಸ್ಟ್ರೋಕ್ ಬರುತ್ತೆ. ಈಗ ನಿಮ್ಗೆ ಏನಾಗುತ್ತೆ ಅಂದ್ರೆ ಈ ಸ್ಟ್ರೋಕ್ ಹೆಂಗ್ ಏನಿದೆ ಅಂದ್ರೆ ತಡೆಗಟ್ಬೋದು. ತಡೆ ಹೆಂಗ್ ಕಟ್ಟೋದು ಅಂದ್ರೆ ನಿಮ್ಗೆ ಸಾಮಾನ್ಯವಾಗಿ ಬರಕ್ಕಿಂತ ಮುಂಚೆ ವಾರ್ನಿಂಗ್ ಸೈನ್ಸ್ ಅಂತ ಬರುತ್ತೆ, ನಿಮ್ಗೆ ಸಾಮಾನ್ಯ ಗೊತ್ತಾಗುತ್ತೆ. ಈಗ ಕೆಲವರಿಗೆ ಅನ್ನಿಸ್ಬೋದು, ಇದ್ದಕ್ಕಿದ್ದಂಗೆ ಹೋಗ್ತಾ ಇರ್ತಾರೆ, ಸಡನ್ ಆಗಿ ಹಿಂಗೆ ವಾಲೋದು, ಅಥವಾ ಸಡನ್ ಆಗಿ ಅವರಿಗೆ ಎಚ್ಚರ ತಪ್ಪಬೋದು, ಅಥವಾ ಅವ್ರು ಮಾತಾಡ್ತಾ ಇರುವಾಗ ತೊದಲುವಿಕೆ ಇದ್ದಕ್ಕಿದ್ದಂಗೆ, ಅಂದ್ರೆ ನಿಧಾನವಾಗಿ ಬರೋದಕ್ಕೆ ನಾವು ಹೇಳಲ್ಲ, ಸಡನ್ ಆಗಿ ಈಗ ಅಥವಾ ಕೂತ್ಕೊಂಡು ಕಾಫಿ ಕುಡಿತಾ ಇರ್ತಾರೆ, ಕುಡಿತಾ ಇರುವಾಗಲೇ ಕಾಫಿ ಗ್ಲಾಸ್ ಬಿಟ್ಟೋಗುತ್ತೆ, ಅದು ಕಾಫಿ ಬಿಟ್ಟೋಗುತ್ತೆ. ಅಥವಾ ಊಟ ಮಾಡ್ತಾ ಇರ್ತಾರೆ, ಅಷ್ಟೊತ್ತಿಗೆ ಬಿದ್ದುಬಿಡ್ಬೋದು, ಅಥವಾ ತುತ್ತು ಇದು ಮಾಡ್ತಾ ಇರುತ್ತೆ.
ಮಾತಾಡೋಕ್ಕಾಗದೇ ಇರೋದು, ಅಥವಾ ನೀವು ಮಾತಾಡಿದ್ರೆ ಅವ್ರಿಗೆ ಅರ್ಥನೂ ಆಗದೆ ಇರ್ಬೋದು. ಮೊದಲೆಲ್ಲ ಚೆನ್ನಾಗಿ ಅರ್ಥ ಆಗ್ತಾ ಇತ್ತು, ಎಲ್ಲ ಆಗ್ತಾ ಇತ್ತು, ಅವ್ರಿಗೆ ಮಾತೇ ನಿಂತೋಗುತ್ತೆ. ಸ್ಲರಿಂಗ್ ಆಫ್ ಸ್ಪೀಚ್ ಅಂತೀವಿ, ತೊದಲುವಿಕೆ, ಅಥವಾ ಮಾತು ನೀವು ಏನು ಹೇಳ್ತಾ ಇದ್ದೀರಾ ಅವರಿಗೆ ಅರ್ಥನೇ ಆಗೋದಿಲ್ಲ, ಅಥವಾ ಕಣ್ಣು ಮಂಜಾಗೋದು, ಅಥವಾ ಎರಡೆರಡು ಕಾಣಿಸೋದು, ಅಥವಾ ಕಾಣಿಸ್ತಾನೆ ಇರ್ಬೋದು, ಕುರುಡಾಗುವಿಕೆ, ಇಂಥದ್ದೆಲ್ಲ ಬಂದಾಗ ನಾವು ಏನು ಮಾಡಬೇಕಾಗುತ್ತೆ ಅಂದರೆ ತಕ್ಷಣ ಅದು ಎಚ್ಚೆತ್ಕೊಂಡು ಹೋಗ್ಬಿಟ್ಟು ಡಾಕ್ಟರ್ ಹತ್ರ ತೋರಿಸ್ಕೊಂಡ್ರೆ ಅದಕ್ಕೆ ಪ್ರಿವೆಂಟ್ ಮಾಡ್ಬೋದು. ಈಗ ಏನಾಗುತ್ತೆ ಅಂದರೆ ಲಕ್ವ ಬೇರೆ ಎಲ್ಲ ಕಾಯಿಲೆ ಆದರೆ ಅಟ್ಲೀಸ್ಟು ನಾವು ಇದಾಗ್ತೀವಿ. ಈ ಲಕ್ವ ಅಂದರೆ ಸಾಯಕ್ಕೂ ಬಿಡಲ್ಲ, ಬದುಕಕ್ಕೂ ಬಿಡಲ್ಲ. ಕ್ವಾಲಿಟಿ ಆಫ್ ಲೈಫ್ ತುಂಬ ಇದು ಮಾಡುತ್ತೆ. ನೋಡ್ಕೊಳೋರಿಗೂ ಕಷ್ಟ, ಅನುಭವಿಸೋರಿಗೂ ಕಷ್ಟ ಆಗುತ್ತೆ, ಹೇಳೋಂಗಿಲ್ಲ ಮಾಡೋಂಗಿಲ್ಲ. ಬಟ್ ಇದನ್ನು 100% ಕ್ಯೂರ್ ಮಾಡ್ಬೋದು. ಸೊ ಏನು ಮಾಡಬೇಕಂತಂದರೆ ಡಯಾಬಿಟಿಸು, ಎಸ್ಪೆಷಲಿ BP, diabetes ಇವ್ರು ಇರುವಂಥವ್ರು ಯಾವುದೇ ಕಾರಣಕ್ಕೂ ಆದಷ್ಟು ಮಾತ್ರೆಗಳನ್ನು ಬಿಡಕ್ಕೆ ಹೋಗಬೇಡಿ. ಎಸ್ಪೆಷಲಿ BP ಮಾತ್ರೆ, ಅದನ್ನು ನಾವು BP ಒಂದು ಲೆವೆಲಲ್ಲಿ ಮೇಂಟೈನ್ ಮಾಡ್ತಾ ಇರ್ತೀವಿ. ಸೊ ಅದನ್ನು ಯಾವಾಗಲೂ ತಪ್ಪಿಸ್ಬೇಡಿ. ಅದೇನಾದ್ರು ಬೈ ಚಾನ್ಸ್ ಮಿಸ್ ಆಯಿತು ಅಂದರೆ ಅದು ಯಾವಾಗ ಜ್ಞಾಪಕ ಆಗುತ್ತೋ ತಕ್ಷಣ ನೆಕ್ಸ್ಟ್ ಅದು ಸ್ಟಾರ್ಟ್ ಮಾಡ್ಕೊಂಬಿಡಿ. ಮತ್ತು ತಿಂಗಳದ ಕರೆಕ್ಟಾಗಿ 3 ತಿಂಗಳಿಗೋ 2 ತಿಂಗಳಿಗೋ ಒಂದ್ಸತಿ ಡಾಕ್ಟ್ರ್ ಹತ್ರ ಚೆಕ್ ಮಾಡಿಸ್ಕೋಬೇಕು. ಈ ಶುಗರ್ ಇರೋರು ಏನು ಮಾಡ್ಬೇಕಂತಂದರೆ 3 ತಿಂಗಳಿಗೆ ಒಂದ್ಸತಿ HbA1c ಮಾಡಿಸ್ಕೊಳ್ಳಿ. ನೀವು ಮನೇಲೇ ಇಟ್ಕೊಂಡಂಥ ಗ್ಲುಕೋಮೀಟರ್ ತಂದು ಇಟ್ಕೊಂಡಿದ್ರು ಅವಾಗವಾಗ ಚೆಕ್ ಮಾಡ್ಕೊಳ್ಳಿ. ಚೆಕ್ ಮಾಡುವಾಗ ಅದು ಫಾಸ್ಟಿಂಗ್ ಆದರೂ ಮಾಡಿ, ಇಲ್ಲಾಂದರೆ ಪೋಸ್ಟ್ ಪ್ರಾಂಡಿಯಲ್ ಮಾಡಿ, ಒಂದು ಬುಕ್ಕಲ್ಲಿ ಬರೆದಿಟ್ಕೊಳ್ಳಿ. ಸೊ ಇದೆಲ್ಲ ಮಾಡೋದ್ರಿಂದ ತುಂಬ ಅನುಕೂಲ ಆಗುತ್ತೆ. ಆಮೇಲೆ ಇನ್ನೊಂದು ಏನಾಗುತ್ತೆ ಅಂತಂದರೆ ಈ ಕೆಲವರಿಗೆ ಕಂಪ್ಲೀಟ್ ಬ್ಲಾಕ್ ಆಗಲ್ಲ. ಈ ಇದು ಕೊಲೆಸ್ಟ್ರಾಲ್ ಎಲ್ಲ ಡೆಪಾಸಿಟ್ ಆದಾಗ ಅದು ರಕ್ತನಾಳನ ಬ್ರೈನಲ್ಲಿ ಸ್ವಲ್ಪ ಮಾತ್ರ ಸಂಕುಚಿತಗೊಳಿಸುತ್ತೆ. ಆವಾಗ ಅದು ಮತ್ತೆ ಸಣ್ಣ ಆದಾಗ ಮಾತ್ರ ನಿಮಗೆ ಕೆಲವೊಂದು ಇದು ಬರ್ಬೋದು. ಈ ಏನಾಗುತ್ತೆ, ಕೈ ಅಥವಾ ಕಾಲಲ್ಲಿ ಸ್ವಾಧೀನ ಹೋಗೋದು ಸ್ವಲ್ಪ ಹೊತ್ತಿಗೆ, ಅಥವಾ ನಿಮಗೆ ಅಲ್ಲಿ ಮುಳ್ಳು ಚುಚ್ಚಿದಂಗೆ ಆಗೋದು, ಗುಳುಗುಳು ಅಂತ ಅನಿಸೋದು, ಅಥವಾ ವೀಕ್ನೆಸ್, ಸ್ವಲ್ಪ ವೀಕ್ನೆಸ್ ಬರೋದು, ಅಂಥದ್ದೇನಾದ್ರು ಇದ್ರೂ ಬಂದು ತಕ್ಷಣ ತೋರಿಸ್ಕೊಳೋದು ಒಳ್ಳೆಯದು. ಯಾಕೆಂದರೆ ಈ ಸ್ಟೇಜಲ್ಲಿ ನಾವು ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರೆ ಅದು ಪೂರ್ತಿ ಪ್ರಮಾಣದ ಮಟ್ಟಿಗೆ ಈ ಏನು ಲಕ್ವ ಅಂತ ಹೊಡೆಯುತ್ತಲ್ಲ, ಪಾರ್ಶ್ವ ಅಂತ ಹೊಡೆಯುತ್ತೆ, ಅದನ್ನು ನಾವು ತಡೆಗಟ್ಬೋದು. ಈಗ ಆಯ್ತಪ್ಪ, ಎಲ್ಲ ಆಯಿತು. ಈಗ ನಮಗೆ ಲಕ್ವ ಹೊಡೆದವ್ರಿಗೆ ಏನು ಮಾಡೋದು? ಲಕ್ವ ಹೊಡೆದವ್ರಿಗೆ ಎಲ್ಲಕ್ಕಿಂತ ಇಂಪಾರ್ಟೆಂಟು ಟೈಮು. ಯಾವುದೇ ಕಾಯಿಲೆ ಇರಲಿ ಗೋಲ್ಡನ್ ಅವರ್ ಅಂತ ಇರುತ್ತೆ. ಅಷ್ಟರೊಳಗೆ ಆಸ್ಪತ್ರೆಗೆ ಪೇಷಂಟ್ನ ಕರ್ಕೊಂಡು ಬಂದು ಟ್ರೀಟ್ಮೆಂಟ್ ಹಾಕ್ಸಿದ್ರೆ ಏನು ರಕ್ತ ಹೆಪ್ಪುಗಟ್ಟಿರುತ್ತಲ್ವ, ಆ ಹೆಪ್ಪುಗಟ್ಟಿದ ರಕ್ತನ ಕರಗಿಸುವಂಥ ಔಷಧಿಗಳು ಬಂದಿದ್ದಾವೆ. ಎಸ್, ಅದು ಕಾಸ್ಟ್ಲಿ ಇದೆ, ಅದಕ್ಕೆ ನಮ್ಮಲ್ಲೂ ಅವೈಲಬಲ್ ಇದೆ. ಸೊ ಈಗ ನೀವು ಅನ್ಕೋಬೋದು ಬೆಂಗಳೂರಿಗೆ ಕರ್ಕೊಂಡು ಹೋಗಿ ನಾವು ಮಾಡೋಣ. ಹೌದು, ಇವಕ್ಕೆಲ್ಲ ಟೈಮ್ ಇರುತ್ತೆ, ಬಟ್ ಎಷ್ಟು ಬೇಗ ಮಾಡ್ತೀರಾ ಅಷ್ಟು ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕತ್ತೆ, ಅಷ್ಟು ನೀವು ಮೊದಲಿನಂಥ ಜೀವನ ಸಾಗಿಸ್ಬೋದು. ಸೊ ಅದಕ್ಕೆ ಬಂದ ತಕ್ಷಣ ಆ ಥರ ಏನಾದ್ರು ಸಿಂಪ್ಟಮ್ಸ್ ಬಂದರೆ ಖಂಡಿತವಾಗೂ ತೋರಿಸ್ಕೊಳ್ಳಿ, ನೀವು ಟ್ರೀಟ್ಮೆಂಟ್ ತೊಗೊಳ್ಳಿ. ಏನೋ ಸುಮ್ಮನೆ ಹೆದರಿಸ್ತಾರೆ ಅಂತ ತಿಳ್ಕೊಬೇಡಿ ದಯವಿಟ್ಟು. ಈ ಥರ ಮಾಡ್ಕೊತಾ ಇದ್ದರೆ ಅನುಕೂಲ ಆಗುತ್ತೆ. ಸೊ ಇದು these are the warning signs. ಈಗ ಏನಾದರೂ ಕ್ವೆಶನ್ಸ್ ಇದ್ದರೆ, ಇದರಲ್ಲಿ ಡೌಟ್ಸ್ ಇದ್ದರೆ, ಲಾಸ್ಟ್ ಟೈಮ್ ಡೌಟ್ಸ್ ಇತ್ತಲ್ಲ ಸರ್, ಹಾಗೆ ಯಾರು ಇದ್ದರೆ.
ಹಲೋ, ಏನಾದರೂ ಪ್ರಶ್ನೆ ಇದ್ರೆ?
ಮೇಡಮ್ಮ, ನಮಗೀಗ 65 ವರ್ಷ.
ಹಾಂ ಸರ್.
ಮೊನ್ನೆ 2 ತಿಂಗಳ ಹಿಂದೆ ಸ್ವಲ್ಪ ಬಾಯಿ ಕ್ರಾಸ್ ಆಗಿತ್ತು. 2 ದಿವಸ ಆ ಥರ ಕ್ರಾಸ್ ಆಗಿತ್ತು. ಮಾತು ಸರಿಯಾಗಿ ಬರ್ತಾ ಇರಲಿಲ್ಲ. ಮತ್ತು ಆಯುರ್ವೇದಿಕ್ಕೆಲ್ಲ ಹೋಗಿದ್ವಿ. ಮತ್ತು ಬೆಂಗಳೂರು ಆಫೀಸಿಗೆ ತೋರಿಸಿದ್ದಾಯಿತು. ಅವರಿದು ಪಾರ್ಶ್ವ ಎಲ್ಲ ಬ್ಲಡ್ ಸರ್ಕ್ಯುಲೇಟ್ ತೊಂದರೆ ಆಗಿದೆ ಅಂತ ಮೇಡಮ್ ಹೇಳಿದ್ರು. ಆಗಿಂದ ಈಗ ಮಾತ್ರೆ ನುಂಗ್ತಾ ಇದ್ದೀನಿ, ಸರೋಗಿದೆ ಮೇಡಮ್. ಈ ಥರ ಆಗಿ ಬಾಯಿಗೆ ಹೊಡಿತಕ್ಕಂಥ ಅಲ್ಲಲ್ಲಿ ನಡೀತಾ ಇದೆ. ಈಗೀಗ ನಮ್ಮ ಊರ ಕಡೆ ಎಲ್ಲ ಗುಡ್ಬಂಡೆಯವರು ಆ ಥರ ಆಗಿದೆ ಮೇಡಮ್. ಅದಕ್ಕೆ ನಿಮ್ಮ ಹತ್ರ ಹೇಳ್ತಾ ಇದ್ದೀವಿ. BP ಇದೆ, ಶುಗರ್ ಇದೆ, ರೆಗ್ಯುಲರ್ ಮಾತ್ರೆ ನುಂಗ್ತಾ ಇದ್ದೀವಿ.
ನುಂಗ್ತಾ ಇದ್ದೀರಲ್ಲ, ರೆಗ್ಯುಲರ್ ಮಾತ್ರೆ ನುಂಗಿದ್ರೆ ಇದೆಲ್ಲ ಕಡಿಮೆ ಆಗುತ್ತೆ.
ಬೆಂಗಳೂರು, ಹೌದು.
ಇದರಲ್ಲಿ ಲಕ್ವನೂ ಅಷ್ಟೇ, ಅದು ಹೆಂಗಿರುತ್ತೆ ಅಂದ್ರೆ ಯಾವ ಪಾರ್ಟ್ ಆಫ್ the brain ಅದರಲ್ಲಿ ಇನ್ವಾಲ್ವ್ ಆಗಿರುತ್ತೋ ಅದು ಯಾವುದಕ್ಕೆ.